ಶನಿವಾರ ಮಾಗೋಡಿನ ತಾರಿಬಾಗಿಲು ಮೈದಾನದಲ್ಲಿ ಮಾಗೋಡ್ ಪ್ರೀಮಿಯರ್ ಲೀಗ್ ಹೊನಲು ಬೆಳಕಿನ ಅಂಡರ್ ಆರ್ಮ್ ಕೌಂಟಿ ಕ್ರಿಕೆಟ್ ಪಂದ್ಯಾವಳಿ ವಿಜೃಂಭಣೆಯಿಂದ ಜರುಗಿತು. ಮಾಗೋಡ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಒಳಗಿನ ಆಟಗಾರರೆಲ್ಲ ಸೇರಿ ಒಗ್ಗಟ್ಟಿನಿಂದ ತುಂಬಾ ಕಳಕಳಿಯಿಂದ ಕಳೆದ 3 ವರ್ಷಗಳಿಂದ ಈ ಪಂದ್ಯಾವಳಿಯನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ಅಂದು ರಾತ್ರಿ ಮಾಗೋಡಿನ ತಾರಿಬಾಗಿಲ ಮೈದಾನ ಹಗಲನ್ನು ನಾಚಿಸುವ ರೀತಿಯಲ್ಲಿ ಬೆಳಕಿನಿಂದ ಪ್ರಜ್ವಲಿಸುತ್ತಿತ್ತು. ಭೂಮಿಯಿಂದ ಬಾನಂಗಳಕ್ಕೆ ನೆಗೆದ ಬೆಳಕಿನ ಬಾಣಗಳು ಆಗಸದಂಗಳದಲ್ಲಿ ವರ್ಣರಂಜಿತ ಚಿತ್ತಾರವನ್ನ ರಚಿಸಿ ದೀಪಾವಳಿಯನ್ನ ನೆನಪಿಸುವಂತೆ ಮಾಡಿತು. ವಿವಿಧ ತಂಡದ ಆಟಗಾರರು ವೈವಿಧ್ಯಮಯ ಬಣ್ಣಗಳ ಜೆರ್ಸಿ ತೊಟ್ಟು ಮೈದಾನದಲ್ಲಿ ಉತ್ಸಾಹ ಸಡಗರದಿಂದ ಅತ್ತಿತ್ತ ಓಡಾಡುತ್ತಿದ್ದ ದೃಶ್ಯ ಹೋಳಿ ಹಬ್ಬವನ್ನು ಮತ್ತೊಮ್ಮೆ ನೆನಪಿಸಿತು. ಈ ಎಲ್ಲ ಸಂಭ್ರಮದ ವಾತಾವರಣ ಶನಿವಾರದ ಸೂರ್ಯಾಸ್ತದಿಂದ ಮೊದಲುಗೊಂಡು ಭಾನುವಾರದ ಸೂರ್ಯೋದಯದವರೆಗೂ ಮುಂದುವರಿದು ಗ್ರಾಮಸ್ಥರಿಗೆ, ಕ್ರೀಡಾಭಿಮಾನಿಗಳಿಗೆ ಅಪರೂಪದಲ್ಲಿ ಅಪರೂಪ ಎನಿಸುವಂತಹ ಹಬ್ಬದ ವಾತಾವರಣದ ಅನುಭೂತಿ ನೀಡಿತು. ಮಾಗೋಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯೊಳಗಿನ 70 ಆಟಗಾರರನ್ನು ಕಲೆ ಹಾಕಿ 7 ತಂಡಗಳನ್ನು ರಚಿಸಿ IPL ಮಾದರಿಯಲ್ಲೇ ಹರಾಜು ಪ್ರಕ್ರಿಯೆ ಮೂಲಕ ಆಟಗಾರರನ್ನು 7 ತಂಡಗಳಲ್ಲಿ ವಿಂಗಡಿಸಲಾಯಿತು. ಲೀಗ್ ಪದ್ಧತಿಯಲ್ಲಿ ನಡೆದ ಈ ಪಂದ್ಯಾವಳಿಯಲ್ಲಿ ಒಟ್ಟು 25 ಪಂದ್ಯಗಳು ರಾತ್ರಿಯಿಡೀ ಸಾಗಿಬಂತು.
80 ಸಂದೇಶ್ ಅವರಿಂದ, 85 ತೌಸೀಫ್, 90 ಸಂದೇಶ್, 95, 100 ಸಂದೇಶ್, 105, 110 ತೌಸೀಫ್, 120 ಅರುಣ್, 130 ತೌಸೀಫ್, 140 ಅರುಣ್, 140 ಅರುಣ್ ಅಲೀಂ ಅವರಿಗೆ, 140 ಪಾಯಿಂಟ್ ಬಿಡ್ ಮಾಡಿದ್ದಾರೆ. 170 ತೌಸಂಡ್ ಬಿಡ್ ಮಾಡಿದ್ದಾರೆ ಅಲೀಂ ಅವರಿಗೆ. 170 ಪಾಯಿಂಟ್, 170.
ರಾತ್ರಿ 8 ಗಂಟೆಗೆ ನಡೆದ ಉದ್ಘಾಟನಾ ಸಮಾರಂಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಿವರಾಮ್ ಹೆಗಡೆಯವರು ಬಾಲ್ಗೆ ಕಟ್ಟಿದ ರಿಬ್ಬನ್ ಕತ್ತರಿಸಿ ಅಂಕಣದಲ್ಲಿ ಬ್ಯಾಟಿಂಗ್ ಮಾಡಿ ಪಂದ್ಯಾವಳಿಗೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಿದರು. ಮೈದಾನದಲ್ಲಿಯೇ ನಡೆದ ಈ ವಿನೂತನ ಸಮಾರಂಭದಲ್ಲಿ ಊರಿನ ಗೌರವಾನ್ವಿತರು ಉಪಸ್ಥಿತರಿದ್ದು ಶುಭ ಕೋರಿದರು.
ಸಾಂಕೇತಿಕವಾಗಿ ಟೂರ್ನಿಗೆ ಚಾಲನೆಯನ್ನು ನೀಡಿದಂತಹ ಶಿವರಾಮ ಹೆಗಡೆ ಅವರಿಗೆ ಧನ್ಯವಾದಗಳು. ಈಗ ನೇರವಾಗಿ ಹೊಡೆದಂತಹ ಚೆಂಡು ಬೌಂಡರಿಗೆ ಆಚೆಗೆ ಹೋಗಿದೆ. ಈಗ ನಾವು ಒಂದು ಹೊಸ ಪರಿಕಲ್ಪನೆಯೊಂದಿಗೆ ಒಂದು ರಿಬ್ಬನ್ ಅನ್ನು ಕಟ್ ಮಾಡುವ ಮೂಲಕ ಈಗ ಈ ಟೂರ್ನಿಗೆ ಚಾಲನೆಯನ್ನು ನೀಡಿದ್ದಾರೆ ಶಿವರಾಮ ಹೆಗಡೆ.
ಇದು ಮಾತಿನ ಸಮಯ ಅಲ್ಲ, ಒಂದೆರಡು ಮಾತಾಡಲೇಬೇಕಾಗಿದೆ. ಈ ಒಂದು ಸುಂದರವಾದ ಮೈದಾನದಲ್ಲಿ ಈ ಕ್ರಿಕೆಟ್ ಟೂರ್ನಿಯನ್ನು ಆಯೋಜಿಸಿದ್ದೀರಿ. ಹಾಗೆ ಇದರ ಉದ್ಘಾಟನೆಯನ್ನು ಪಂಚಾಯತ್ ಅಧ್ಯಕ್ಷರಾದಂತಹ ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಶಿವರಾಮೇಗೌಡರು ಉದ್ಘಾಟಿಸಿದ್ದಾರೆ. ಹಾಗೆ ಎಲ್ಲ ಪಂಚಾಯತ್ ಸದಸ್ಯರು, ಉಪಾಧ್ಯಕ್ಷರು ಹಾಗೂ VSS ಸಂಘದ ಸದಸ್ಯರು, ನಿರ್ದೇಶಕರು ಎಲ್ಲರೂ ಸೇರಿದ್ದೀರಿ. ಹಾಗೆ ಈ ಆಟ ಮನುಷ್ಯನ ಶಾರೀರಿಕ ಬೌದ್ಧಿಕ ಬೆಳವಣಿಗೆ ಒಟ್ಟಿಗೆ ಅವನ ಈ ಊರಿನ ಒಂದು ಅಭಿವೃದ್ಧಿ ಅಥವಾ ಊರು ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋಗಲು ಸಹಕಾರಿಯಾಗಿದೆ. ಇಂಥ ಕ್ರೀಡೆಗಳು ಊರಲ್ಲಿ ಆಗಾಗ ನಡೆಯುತ್ತಿದ್ದರೆ ಯುವಕರ ಒಂದು ಮನಸ್ಸು ಒಳ್ಳೆಯ ಮಾರ್ಗದಲ್ಲಿ, ಸನ್ಮಾರ್ಗದಲ್ಲಿ ಹೋಗ್ತದೆ ಅಂತ ನನ್ನ ಭಾವನೆ. ಹಾಗೆ ಹೆಚ್ಚೆಚ್ಚು ಕ್ರೀಡೆಯಲ್ಲಿ ಯುವಕರು ತೊಡಗಿಸ್ಕೊಂಡಾಗ ಜನರಿಗೂ ಮನೋರಂಜನೆ ಆಗ್ತದೆ, ಹಾಗೆ ಊರು ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ತಾ.
ತಾವು ಈ ಒಂದು ಕ್ರೀಡೆಯನ್ನು ಹಮ್ಮಿಕೊಂಡಿದ್ದೀರಿ. ಎಲ್ಲರೂ ಒಂದೇ ಊರಿನವರು. ಏನಾದ್ರು ತಮ್ಮಲ್ಲಿ ಸ್ವಲ್ಪ ತಪ್ಪು ಏನಾದ್ರು ಕಂಡು ಬಂದಲ್ಲಿ ಸುಧಾರಿಸಿಕೊಂಡು ಈ ಒಂದು ಕ್ರೀಡೆಯನ್ನು ಯಶಸ್ವಿ ಕಾಣಿಸಿಕೊಡಬೇಕಾಗಿ ತಮ್ಮೆಲ್ಲರ ಹತ್ರನೂ ವಿನಂತಿಸುತ್ತಾ ಹಾಗೂ ಪ್ರತಿ ಸಲನೂ ನಾನು ಇಲ್ಲಿ ನೋಡ್ತಾ ಇದ್ದೆ, ಕ್ರಿಕೆಟ್ ಹೆಚ್ಚಿನದಾಗಿ ನೀವು ಇಲ್ಲಿ ಪ್ರೋತ್ಸಾಹಿಸುತ್ತಾ ಇದ್ದೀರಿ. ಪ್ರತಿ ವರ್ಷನೂ ವಾಲಿಬಾಲ್, ಕಬಡ್ಡಿ, ಫುಟ್ಬಾಲ್ ಇಂಥದ್ದನ್ನು ತಾವು ಮುಂದಿನ ದಿನಗಳಲ್ಲಿ ಈ ಕ್ರೀಡೆಯನ್ನು ಮಾಡಿ ಇದಕ್ಕೆ ಯಾವ ರೀತಿ ನೀವು ಸಹಕಾರ ಕೊಡ್ತೀರಿ, ಆ ಕ್ರೀಡೆಗೂ ನೀವು ಪ್ರೋತ್ಸಾಹಿಸಿ ಆ ಕ್ರೀಡೆಯನ್ನು ಇಲ್ಲಿ ಆಡಿಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಾ.
ವೇದಿಕೆ ಮೇಲೆ ಇರುವಂತಹ ಗಣ್ಯರೇ ಅಂತ ಹೇಳುವಂಗಿಲ್ಲ, ಯಾಕೆಂದ್ರೆ ಗ್ರೌಂಡ್ ನಲ್ಲಿ ಇರುವಂತಹ ಎಲ್ಲಾ ಗಣ್ಯರೇ, ಮೈದಾನದಲ್ಲಿರುವಂತಹ ಎಲ್ಲಾ ಗಣ್ಯರೇ ಮತ್ತು ಅತ್ಯಂತ ಸುಂದರವಾಗಿ ಶೃಂಗರಿಸಲ್ಪಟ್ಟಂತಹ ಈ ಒಂದು ಮೈದಾನದಲ್ಲಿ ಅತ್ಯಂತ ಸಂಭ್ರಮದಿಂದ ಪ್ರತಿ ವರ್ಷದ MPL ಅನ್ನ ಆಡಲು ನೀವೆಲ್ಲ ಸನ್ನದ್ಧರಾಗಿ ನಿಂತಿದ್ದೀರಿ. ಬಹಳಷ್ಟು ಹೇಳುವಂತದ್ದೇನೋ ಇಲ್ಲಿ ಕಾಣುವುದಿಲ್ಲ. ಈ ಒಂದು ಕ್ರಿಕೆಟ್ ಪಂದ್ಯಾವಳಿ ಅತ್ಯಂತ ಯಶಸ್ವಿಯಾಗಿ ನೆರವೇರಲಿ ಅಂತ ಹೇಳ್ತಾ ಒಂದು ಸಣ್ಣ ಚುಟುಕನ್ನ ಹೇಳಿ ನಾನು ನನ್ನ ಮಾತನ್ನ ಮುಗಿಸ್ತೇನೆ. ನೀವೆಲ್ಲ ಆಡಿ ಆಡಿ ಕ್ರಿಕೆಟ್, ದೇಹ ಮನಸ್ಸಿನಿಂದ ಆಗಿರಿ ಫಿಟ್, ಜೀವನದಲ್ಲಿ ಆಗಿರಿ ಪರ್ಫೆಕ್ಟ್, ನಿಮ್ಮ ಬಂದಿರಿ ನೀವು ಸ್ಪೋರ್ಟಿವ್ ಮೈಂಡ್ ಸೆಟ್.
ಎಲ್ಲರೂ ಫಿಟ್ ಆಗಿರಿ ಮತ್ತೆ ಸ್ಪೋರ್ಟಿವ್ ಆಗಿ ಆಡಿ ಅಂತ ಒಂದು ಚುಟುಕನ್ನು ಹೇಳಿ ಒಂದೆರಡು ಮಾತನಾಡಿದಂತ TS Hegde ಅವರಿಗೆ ಧನ್ಯವಾದಗಳು. ನಾಯ್ಕ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಈಗ ಊರಿನ ಪ್ರಥಮ ಪ್ರಜೆ ಪಂಚಾಯತ್ ಅಧ್ಯಕ್ಷರಾದಂತಹ ಶಿವರಾಮ ರಾಮೇಗಡೆ ಅವರು ನಮ್ಮನ್ನ ಉದ್ದೇಶಿಸಿ ಒಂದೆರಡು ಹಿತನುಡಿಗಳನ್ನು ಆಡಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರಗಳು. ಈ ಒಂದು ಸುಂದರವಾದ ಸಂಜೆಯಲ್ಲಿ ಒಂದು MPL tourney ಮೂರನೇ ವರ್ಷದ್ದು ಅಂತ ಹೇಳಿದರು. 3 ವರ್ಷವೂ ಕೂಡ ನಾನೇ ಬಂದಿದ್ದೆ. ಈ ವರ್ಷವೂ ನನಗೆ ಇಲ್ಲೊಂದು ಬರಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ವಿಶೇಷವಾಗಿ ನಮಗಿಲ್ಲೊಂದು ಅತ್ಯಂತ ಖುಷಿ ಯಾವುದು ಅಂತ ಕೇಳಿದ್ರೆ, ಎಲ್ಲ ಯುವಕರಿದ್ದೀರಿ, ಬರೀ ಕ್ರಿಕೆಟ್ನಲ್ಲಷ್ಟೇ ತೊಡಗಿಸ್ಕೊಳ್ಬೇಡಿ. ನಮ್ಮ ಊರಿನ ಒಳ್ಳೆಯದಕ್ಕೆ ನಿಮ್ಮ ಸಹಕಾರ ಇರಲಿ. ಎಲ್ಲರೂ ಒಟ್ಟಾಗಿ, ಅದರಲ್ಲೂ ಒಟ್ಟಾದರೆ ಇದರಲ್ಲೂ ಒಟ್ಟಾಗಬೇಕು. ಈಗ ನೀವು ಇಲ್ಲಿ ನೋಡಿದ್ರೆ 5, 6, 7 ತಂಡಗಳಿವೆ. ಎಲ್ಲ ತಂಡಗಳಲ್ಲೂ ಯುವಕರು ಎಲ್ಲ ಹುರುಪು ಹುಮ್ಮಸ್ಸಿನಿಂದಿದ್ದೀರಿ. ಇದನ್ನೇ ನಮ್ಮ ಊರಿನ ಅಭಿವೃದ್ಧಿಯಲ್ಲೂ ತೋರಿಸಿ, ಅಭಿವೃದ್ಧಿಗೂ ಬನ್ನಿ, ಸಹಕಾರ ಕೊಡಿ. ಎಲ್ಲರೂ ಸೇರಿ ಈ ನಮ್ಮ ಊರನ್ನ ಬರೇ ಕ್ರೀಡೆ ಒಂದೇ ಅಲ್ಲ, ಕ್ರೀಡೆ ಸಾಂಸ್ಕೃತಿಕ ರಂಗದಲ್ಲಿಯೂ ಕೂಡ ನಮ್ಮ ಊರು ಮೊದಲಿಂದೂ ಇದೆ. ಸಾಂಸ್ಕೃತಿಕವಾಗಿಯೂ ನಮ್ಮ ಊರು ಒಂದು ಒಳ್ಳೆಯ ಊರು. ಇದರಲ್ಲೆಲ್ಲ ನಾವೆಲ್ಲ ಕೂಡಿ ಒಂದು ಊರಿನ ಹೆಸರನ್ನ ರಾಜ್ಯ ಮಟ್ಟದಲ್ಲಿ ಆಗ್ತದೆ ಎಲ್ಲೋ ಗೊತ್ತಿಲ್ಲ, ತಾಲೂಕಾ ಮಟ್ಟದಲ್ಲಂತೂ ಮಾಗೋಡು ಅನ್ನುವಂಥದ್ದು ಒಂದು ನಾವು ಹೆಸರನ್ನ ಸ್ಥಾಪಿಸೋಣ.
ಊರಿನ ಹಿರಿಯ ಆಟಗಾರರಾದ TG ಹೆಗಡೆಯವರು ಆರಂಭಿಕ ಪಂದ್ಯದ ಟಾಸ್ ಪ್ರಕ್ರಿಯೆ ನಡೆಸಿಕೊಟ್ಟರು. ಆರಂಭದಲ್ಲಿ 7 ತಂಡದ ಆಟಗಾರರು ತಮ್ಮ ತಂಡದ ಸಮವಸ್ತ್ರ ಧರಿಸಿ ಬಾವುಟವನ್ನು ಕೈಯಲ್ಲಿ ಹಿಡಿದು ಸರತಿ ಸಾಲಿನಲ್ಲಿ ಮೈದಾನ ಪ್ರವೇಶಿಸಿ ಒಂದು ಪ್ರದಕ್ಷಿಣೆ ಹಾಕಿ ತಮಗೆ ನಿಗದಿಪಡಿಸಿದ ತಮ್ಮ ತಂಡದ ಫಲಕ ಇರುವ ಸ್ಥಳದಲ್ಲಿ ಸಾಲುಗಟ್ಟಿ ನಿಂತರು. ನಂತರ ಮೈದಾನಕ್ಕೆ ಪ್ರವೇಶಿಸಿದ ಅತಿಥಿಗಳನ್ನು ಚಪ್ಪಾಳೆಯ ಮೂಲಕ ಸ್ವಾಗತಿಸಿದರು. ನಂತರ ಸಿಡಿಮದ್ದುಗಳ ಪ್ರದರ್ಶನ ಟೂರ್ನಿಗೆ ಜೋಶ್ ನೀಡಿತು.
ಈ ಪಂದ್ಯಾಟದ ಪ್ರಥಮ ಪಂದ್ಯದ ನಾಣ್ಯ ಚಿಮ್ಮುವಿಕೆ ನಡೀತಾ ಇದೆ.
ಶೇಖರ್ ಅವರು ನಾಣ್ಯ ಚಿಮ್ಮುಕಿಗೆ ಕೇಳ್ತಾ ಇದ್ದಾರೆ. ಟೈಲ್. ಶೇಖರ್ ಅವರು ಟೈಲ್ ಅಂತ ಕಾಲ್ ಮಾಡಿ. Head captain by Shri Vanadevi cricketers Sandesh ಅವರು.
ಮೈ ಕೊರೆಯುವ ಚಳಿಯ ನಡುವೆಯೂ ಇಡೀ ರಾತ್ರಿ ರೋಮಾಂಚನಕಾರಿಯಾಗಿ ಸಾಗಿ ಬಂದ ಪಂದ್ಯಾವಳಿ ಫೈನಲ್ ಹಂತಕ್ಕೆ ಬರುವಾಗ ಬೆಳಗಿನ 8 ಗಂಟೆಯಾಗಿತ್ತು. ಫೈನಲ್ ಪಂದ್ಯದಲ್ಲಿ ಕೆಎಲ್ ಬಾಯ್ಸ್ ತಂಡ ಆರ್ಸಿಬಿ ತಂಡವನ್ನ ಮಣಿಸಿ ಮೂರನೇ ಆವೃತ್ತಿಯ ಚಾಂಪಿಯನ್ ತಂಡವಾಗಿ ಹೊರಹೊಮ್ಮಿತು.
ಮುಂಜಾನೆಯಲ್ಲಿ ಗಣೇಶರ ಫುಲ್ ಟಾಸ್ ಚೆಂಡನ್ನು ಉತ್ತಮ ಗುರಿ ತೋರಿದ್ದಾರೆ. ಆ ಬೆಂಕಿ ಚೆಂಡು ಏನೋ ಚಾರ್ಜ್ ಅಲ್ಲಿ ಬದಲಾವಣೆ ಕಂಡು ಬರ್ತಾ ಇದೆ. ಸತತವಾದ ಫುಲ್ ಟಾಸ್ ಚೆಂಡನ್ನು ಸರಾಗವಾಗಿ ಬೌಂಡ್ರಿಗೆ. ತನ್ವೀರ್ ಅವರಿಂದ ತಮ್ಮ ತಂಡಕ್ಕೆ ಪ್ರೇರಣೆ. ಬ್ಯಾಟ್ರಿ ಬ್ಲಾಸ್ಟ್ ಇಲ್ಲಿ ಕಂಡು ಬರ್ತಾ ಇದೆ. ಕೊಂಚ ಮಟ್ಟಿಗೆ ಬದಲಾವಣೆ ಫೀಲ್ಡಿಂಗ್ ನಲ್ಲಿ ಕಂಡು ಬರ್ತಾ ಇದೆ. ಇಲ್ಲ ಇಲ್ಲ, ಗುರುತಿಸುವಲ್ಲಿ ವಿಫಲ. ನಾಗರಾಜ್ ಅವರ ಬ್ಯಾಟಿಂಗ್ ನಲ್ಲಿ ಏನೋ ಸಮಸ್ಯೆ ಕಂಡು ಬರ್ತಾ ಇದೆ.
ಶಿವಾನುಗ್ರಹ ತಂಡ ಮೂರನೇ ಸ್ಥಾನ ಪಡೆದುಕೊಂಡಿತು. ಪಂದ್ಯಾವಳಿಯುದ್ದಕ್ಕೂ ಶ್ರೇಷ್ಠ ಪ್ರದರ್ಶನ ನೀಡಿದ Mahesh K, Vinayak B, Shridhara N, Zaheer S, Ganesh P ಅವರಿಗೆ ಪ್ರಶಸ್ತಿ ಫಲಕ ನೀಡಿ ಪ್ರೋತ್ಸಾಹಿಸಲಾಯಿತು. ಬಜ್ಜಿಕೇರಿಯ ವನದೇವಿ ಗೆಳೆಯರ ಬಳಗ ಸ್ವಯಂ ಸ್ಫೂರ್ತಿಯಿಂದ ಮುಂದೆ ಬಂದು ಆಟಗಾರರಿಗೆ ಊಟದ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟರು. ಪ್ರಶಾಂತ್ ನಾಯ್ಕ್ ಅವರ ನಿರೂಪಣೆ ಸಮಾರಂಭಕ್ಕೆ ಇನ್ನಷ್ಟು ಮೆರುಗು ನೀಡಿತು. ಮಾಗೋಡಿನ ಜನರೆಲ್ಲ ಸೇರಿ ಜಾತಿ, ಧರ್ಮ, ಭಾಷೆ ಹಾಗೂ ಅಂತಸ್ತಿನ ಭೇದ ಭಾವ ಇಲ್ಲದೆ ಒಂದಾಗಿ ಬೆರೆತು ಯಶಸ್ವಿಯಾಗಿ ಏರ್ಪಡಿಸಿದ್ದ ಈ ಪಂದ್ಯಾವಳಿ ಊರಿನ ಜನರ ನಡುವಿನ ಸಾಮರಸ್ಯ, ಬಾಂಧವ್ಯ ಹಾಗೂ ಒಗ್ಗಟ್ಟು ಮತ್ತು ಕ್ರಿಯಾಶೀಲತೆಗೆ ಸಾಕ್ಷಿ ಎನ್ನುವಂತಿತ್ತು. ನುಡಿಸಿರಿಗಾಗಿ ಮಾಗೋಡಿನಿಂದ ಟಿಜಿ ಹೆಗಡೆ.